ಆತ್ಮೀಯ ರೈತ ಬಂಧುಗಳೇ, ಇವತ್ತು ಒಂದು ವಿಶೇಷವಾದಂಥ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೋಸ್ಕರವಾಗಿ, ರೈತರ ಜಾಗೃತಿ ಮೂಡಿಸಲಿಕ್ಕಾಗಿ ಬರುವ ತಿಂಗಳು ಎಂಟನೇ ತಾರೀಕು ಅಂದರೆ ನವೆಂಬರ್ ಎಂಟರಂದು ಮದ್ದೂರಿನ ಸೋಮನಹಳ್ಳಿಯಲ್ಲಿ ಒಂದು ವಿನೂತನವಾದಂಥ ವಿಶೇಷವಾದಂಥ ರೈತ ಪರವಾದಂಥ ಕಾರ್ಯಕ್ರಮ ಮತ್ತು ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಕೃಷಿ ಕೃಷಿಕರು ಮತ್ತು ಕೃಷಿಕರು ಕೃಷಿ ಮತ್ತು ಕೃಷಿಕರು ಉಳಿಯಬೇಕೆಂದು ಕೃಷಿಯ ಬಿಕ್ಕಟ್ಟು ಮತ್ತು ಪರಿಹಾರಗಳ ಬಗ್ಗೆ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದ್ದು, ನಾನಾ ರೀತಿಯ ಎಲ್ಲ ಜಿಲ್ಲೆಯ ಎಲ್ಲ ರಾಜ್ಯದ ರೈತ ಮುಖಂಡರು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಆಗಮಿಸಲಿದ್ದು, ಈ ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲೆಯ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಈ ನಿಟ್ಟಿನಲ್ಲಿ ತಮ್ಮ ಸ್ನೇಹ ಬಳಗವನ್ನ ಎಂಟನೇ ತಾರೀಕು ಮುಂದಿನ ತಿಂಗಳು ಕಾರ್ಯಕ್ರಮದ ವೇದಿಕೆ ಹತ್ರ ಇಡೀ ರಾಜ್ಯದ ರಾಜ್ಯಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರನ್ನ, ಪದಾಧಿಕಾರಿಗಳನ್ನ, ರೈತರನ್ನ ಕರೆತರಬೇಕು ಅಂತೇಳಿ ನಾವು ಈ ಮುಖಾಂತರ ಪತ್ರಿಕಾಗೋಷ್ಠಿ ಮುಖಾಂತರ ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ರೈತರು ಸಾವಿರಾರು ವರ್ಷಗಳಿಂದ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಆಹಾರವನ್ನು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತಾ ಇದ್ದಾರೆ, ಆದರೆ ಅವರ ಬದುಕು ಮಾತ್ರ ಹಸನ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅನೇಕ ರಾಜ್ಯಗಳ ರಾಜ್ಯವನ್ನು ಆಳಿದ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಮತ್ತು ಜಿಲ್ಲಾ ಆಡಳಿತ ಅಧಿಕಾರಿಗಳು, ತಾಲೂಕು ಆಡಳಿತ ಅಧಿಕಾರಿಗಳ ರೈತರ ಮೇಲಿರ್ತಕ್ಕಂಥ ನಿರಾಸಕ್ತಿಯ ಕಾರಣ ಎಂಬುದನ್ನು ಜ- ಒಂದು ಭತ್ತವನ್ನು ಹಾಕಿ ಮೂರು ಸಾವಿರ ಭತ್ತವನ್ನ ಬೆಳೆಯಂತ ರೈತರು ಬಡವರಾಗೇ ಉಳಿದಿದ್ದಾರೆ. ಒಂದು ಟನ್ನನ್ನ ಕಬ್ಬನ್ನು ಹಾಕಿ ನೂರು ಟನ್ನನ್ನ ಕಬ್ಬನ್ನು ಬೆಳೆಯುವಂತ ರೈತರು, ಕಬ್ಬು ಬೆಳೆಗಾರರು ಸಾಲದ ಸುಳಿಯಲ್ಲೇ ಇದ್ದಾರೆ. ತರಕಾರಿ ಹಣ್ಣುಗಳನ್ನ, ಹೂವುಗಳನ್ನ ಬೆಳೆದಂಥವರು ಬೀದಿಯಲ್ಲಿ ಬಿಸಾಕಿ ಬೆಲೆ ಸಿಗದರೆ ಅವರ ಸಹಿಷ್ಣು ಅಸಹಾಯಕತೆಯನ್ನು ತೋರ್ಪಡಿಸುವಂತ ಒಂದು ವ್ಯವಸ್ಥೆ ಸೃಷ್ಟಿಯಾಗಿರೋದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳ ಮತ್ತು ನಮ್ಮನ್ನು ಆಳುತ್ತಿರುವ ಅಧಿಕಾರಿಗಳ ಹೊಣೆಗಾರರಾಗಿ ಮಾಡಲಿಕ್ಕೆ ಮತ್ತು ಮುಂದಿನ ಕೃಷಿ ಬದುಕನ್ನು ಬದಲಾವಣೆ ಮಾಡಲಿಕ್ಕಾಗಿ ನಾವು ಒಂದು ಚಿಂತನ ಮಂಥನವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸೋಮನಹಳ್ಳಿ ಮದ್ದೂರು ತಾಲೂಕು ಕಾಲೇಜಿನಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು, ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂದು ರಾಜ್ಯದ ಅನೇಕ ಮುಖಂಡರುಗಳು ಭಾಗವಹಿಸಲಾಗಿದ್ದು, ಅದಕ್ಕೆ ಕರಪತ್ರಗಳನ್ನ ಕೂಡ ನಾವು ಹಂಚ್ತಾ ಇದ್ದೇವೆ. ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಯ ಮುಖಂಡರು ಕೂಡ ಭಾಗವಹಿಸಿ ತ್ವರಿತಗತಿಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಇದ್ದಾರೆ. ಹಾಗಾಗಿ ಮೈಸೂರು ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಬಂಧುಗಳು ಸಹಕಾರ ಆ ದಿನ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲಾಧ್ಯಕ್ಷರು ಬನ್ನೂರು ನಾರಾಯಣ್ ಹಾಗೂ ಶಿವರಾಮು ಮತ್ತು ಚಿನ್ನಸ್ವಾಮಿಯವರು ಹಾಗೂ ಪಾರ್ಥಸಾರಥಿ ರಾಜಣ್ಣವರು ಮತ್ತು ನಮ್ಮ ತಮ್ಮಯ್ಯನವರು, ಜಯರಾಮಣ್ಣವರು, ಶಾಂತರಾಜು ಹಾಗೂ ಬೋರೇಗೌಡರು, ಸಿದ್ದಣ್ಣವರು ಎಲ್ಲ ಸೇರಿ ಇದ್ರ ಜೊತೆಗೆ ನಮ್ಮ ಪರೋಕ್ಷವಾಗಿ ನಮ್ಮ ಇವತ್ತು ಭಾಗವಹಿಸ್ತಾನೆ ಆಗ್ತಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದು, ಇದರ ಮುಖಾಂತರವಾಗಿ ಇದೇ ಒಂದು ಕರೆಯೋಲೆ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ರೈತರನ್ನ ಮತ್ತು ಮುಖಂಡರುಗಳನ್ನ ಆಹ್ವಾನಿಸ್ತಾ ಇದ್ದೇವೆ. ಈ ಸುದ್ದಿಗೋಷ್ಠಿಯ ಮುಖಾಂತರವಾಗಿ ನಾವು ಆಮಂತ್ರಣ ಕೊಡ್ತಾ ಇದ್ದೇವೆ. ಮುಂದಿನ ತಿಂಗಳ ಎಂಟನೇ ತಾರೀಕು ತಪ್ಪದೆ ಎಲ್ಲ ರೈತ ಬಾಂಧವರು ಈ ಸಮಾವೇಶದಲ್ಲಿ ಭಾಗವಹಿಸಿ ಮದ್ದೂರಿನಲ್ಲಿ ಯಶಸ್ವಿಗೊಳಿಸಬೇಕು ಕಾರ್ಯಕ್ರಮ ಅಂತೇಳಿ ನಾನು ವಿಶೇಷವಾಗಿ ಆಹ್ವಾನವನ್ನು ನೀಡುವ ಮುಖಾಂತರ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ರಾಜ್ಯ ಸರ್ಕಾರಕ್ಕೆ ಕೆಲವು ಎಚ್ಚರಿಕೆಗಳಿದ್ದಾವೆ. ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ತ್ವರಿತಗತಿಯಲ್ಲಿ ಖರೀದಿ ಕೇಂದ್ರಗಳನ್ನು ತೆಗೆದು ರೈತರ ಉತ್ಪನ್ನ ಭತ್ತಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡಿ ಪರಿ ಪ್ರತಿ ಖರೀದಿ ಕೇಂದ್ರದಲ್ಲಿ ಅಂತೇಳಿ ನಾವು ಒತ್ತಾಯವನ್ನು ಮಾಡಿದ್ವು. ಆದರೂ ಸಹ ರಾಜ್ಯ ಸರ್ಕಾರ ವೈಫಲ್ಯವನ್ನು ವ್ಯಕ್ತಪಡಿಸಿ ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ಒಂದು ಕೆಜಿ ಭತ್ತವನ್ನು ಖರೀದಿ ಮಾಡಲಿಲ್ಲ. ಅದರಿಂದ ರಾಜ್ಯದ ರೈತರು ಪ್ರತಿ ಎಕರೆಗೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಕಮ್ಮಿಯಲ್ಲಿ ಲೋಕಲಲ್ಲಿ ಸಿಗುವಂತ ದಲ್ಲಾಳಿಗಳಿಗೆ ಅಥವಾ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ನಷ್ಟವನ್ನು ಅನುಭವಿಸುವುದು. ಬೆಂಬಲ ಬೆಲೆಗಿಂತ ಕೇವಲ ಐನೂರು ರೂಪಾಯಿ ಕಮ್ಮಿನಲ್ಲಿ ಭತ್ತವನ್ನು ಮಾರಲಿಕ್ಕೆ ಅವಕಾಶ ಮಾಡಿಕೊಟ್ಟ ರಾಜ್ಯ ಸರ್ಕಾರಕ್ಕೆ ವಿಳಂಬ ಧೋರಣೆಗೆ ನಾವು ಧಿಕ್ಕಾರವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಜೊತೆಗೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಭತ್ತವನ್ನು ಮುಂಗಡವಾಗಿ ಈಗಾಗಲೇ ನವೆಂಬರ್ನಲ್ಲಿ ಭತ್ತ ಕಟಾವು ಆಗ್ತದೆ. ನವೆಂಬರ್ ಫಸ್ಟ್ ವೀಕ್ ನಲ್ಲಿ ಖರೀದಿ ಕೇಂದ್ರಗಳನ್ನ ತೆರೆದು ಉಚಿತವಾಗಿ ಚೀಲಗಳನ್ನ ಕೊಟ್ಟು ರೈತರಿಂದ ಪ್ರತಿ ಎಷ್ಟಾರ ಬೆಳೆದಿಲ್ಲ ಅವರು ಯಾವುದೇ ಕಂಡೀಷನ್ ಇಲ್ದೇ ಎಲ್ಲ ಭತ್ತವನ್ನ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿಯನ್ನು ಮಾಡಬೇಕು. ಕನಿಷ್ಠ ಮೂರುವರೆ ಸಾವಿರ ರೂಪಾಯಿಗೆ ಖರೀದಿ ಮಾಡಬೇಕು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಸಹಾಯಧನವನ್ನು ಕೊಟ್ಟು ಮೂರುವರೆ ಸಾವಿರ ರೂಪಾಯಿಗೆ ಪ್ರತಿ ಕ್ವಿಂಟಲ್ ಭತ್ತವನ್ನು ಖರೀದಿ ಮಾಡಬೇಕು. ಆನ್ಲೈನ್ ಹದಿನೈದು ದಿನದೊಳಗಡೆ ಪೇಮೆಂಟ್ ಮಾಡಬೇಕು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರ ವೈಫಲ್ಯವಾದರೆ ಬರುವಂತ ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ ಧಿಕ್ಕಾರ ಕೂಗಿ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕಾಗ್ತದೆ ಅಂತೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಖರೀದಿ ಕೇಂದ್ರ ತೆಗಿಸ್ಲಿಕ್ಕೋಸ್ಕರನೇ ಬೇಕಾದಷ್ಟು ಆಯೋಗಗಳನ್ನ ಮಾಡ್ಕೊಂಡಿದ್ದಾರೆ, ಆವಯವನ್ನ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಒಂದು ನೇಮಕ ಮಾಡಿದ್ದಾರೆ, ಕೃಷಿ ಬೆಲೆ ಆಯೋಗ ಅಂತೇಳಿ ಅಧ್ಯಕ್ಷರನ್ನು ನೇಮಕ ಮಾಡಿದ್ದಾರೆ. ಅಧ್ಯಕ್ಷರಿಗೂ ಕೂಡ ಮೊನ್ನೆ ಮನವಿಯನ್ನ ಕೊಟ್ಟಿದ್ದೇವೆ, ಅವರು ಪುರಸ್ಕರಿಸಿದ್ದಾರೆ. ಒಂದು ವೇಳೆ ರಾಜ್ಯ ಸರ್ಕಾರ ಪುರಸ್ಕರಿಸ್ತಾರೆ ಅಂದ್ರೆ ಮುಂದಿನ ದಿನದಲ್ಲಿ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಜೊತೆಗೆ ಏನು ಮೈಕ್ರೋ ಫೈನಾನ್ಸ್ ಇದ್ದಾವೆ ಅವು ಸುಳ್ಳು ದಾಖಲೆಗಳನ್ನ ನಿರ್ಮಾಣ ದಾಖಲೆಗಳನ್ನ ಸೃಷ್ಟಿಸಿ ಅನೇಕ ರೈತರಿಗೆ ವಂಚನೆಯನ್ನು ಮಾಡ್ತಾ ಇದ್ದಾವೆ. ಬ್ಯಾಂಕ್ಗಳಲ್ಲಿ ಕೂಡ ಸರಿಯಾದ ದಾಖಲೆಗಳನ್ನ ಪೂರೈಕೆ ಮಾಡದೆ ರೈತರ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದಾರೆ. ಇಂಥ ಮೈಕ್ರೋ ಫೈನಾನ್ಸ್ ಖಾಸಗಿ ಬ್ಯಾಂಕ್ಗಳ ವಿರುದ್ಧ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ನಿರ್ದಾಕ್ಷಿಣ್ಯವಾಗಿ. ಸಾವಿರ ಒಂದು ಸಭೆಯನ್ನು ಕರೆದು ಇಡೀ ರಾಜ್ಯದಾದ್ಯಂತ ಬ್ಯಾಂಕ್ ಅಧಿಕಾರಿಗಳನ್ನ, ಖಾಸಗಿ ಬ್ಯಾಂಕ್ ಅಧಿಕಾರಿಗಳನ್ನ ಎಚ್ಚರಿಕೆಯನ್ನು ಕೊಡಬೇಕು. ಏನಂತಂದ್ರೆ ಯಾವ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ದಲಿತರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನೀವು ನಡವಳಿಕೆಯನ್ನು ಮಾಡಬೇಕು. ಸಂಬಂಧಪಟ್ಟಂತ ಸಿಬ್ಬಂದಿಗಳಿಗೆ ಒಂದು ಆಗ್ರಹವನ್ನು ಮಾಡಬೇಕು. ಮುಂದಿನ ದಿನದಲ್ಲಿ ಈ ರೀತಿಯಲ್ಲಿ ನಡ್ಕೊಂಡಂತ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸ್ತೇವೆ ರಾಜ್ಯ ಸರ್ಕಾರ ಬ್ಯಾಂಕ್ಗಳ ವಿರುದ್ಧ ಅಂತೇಳಿ ಎಚ್ಚರಿಕೆಯನ್ನು ಕೊಡಬೇಕು. ಈ ನಿಟ್ಟಿನ ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತೆ ಈಗಾಗಲೇ ಬೇಸಿಗೆ ಬರ್ತಾ ಇದೆ. ಬೇಸಿಗೆಯ ಕಾಲದಲ್ಲಿ ಕೆರೆಗಳು ಯಾವ್ಯಾವ ಒತ್ತುವರಿಯಾಗಿದ್ದಾವೆ ಆ ಕೆರೆಗಳನ್ನ ಸಂಪೂರ್ಣವಾಗಿ ಬಿಡಿಸಬೇಕು. ಕಾರಣ ಏನಂದ್ರೆ ಬೇಸಿಗೆಯಲ್ಲಿ ಈಗ ಐಂಗದಲ್ಲಿ ಹೇಳ್ಕೊಂಡ್ರೆ ತಹಶೀಲ್ದಾರ್, ಜಿಲ್ಲಾಡಳಿತ ನೀರು ತುಂಬಿಕೊಂಡದೆ ಅಂತ ಹೇಳ್ತಾರೆ. ಬೇಸಿಗೆಯಲ್ಲಿ ಅಥವಾ ಮಾರ್ಚ್ ಏಪ್ರಿಲ್ ನೀರು ಖಾಲಿ ಆಗುತ್ತೆ. ಆಗ ಒಂದು ಎರಡು ಮೂರು ತಿಂಗಳಲ್ಲಿ ಸಂಪೂರ್ಣವಾಗಿ ಒತ್ತುವರಿ ಆಗಿರತಕ್ಕಂಥ ಎಲ್ಲ ಕೆರೆಕಟ್ಟೆಗಳನ್ನ ಸಾರ್ವಜನಿಕರಿಗೆ, ರೈತರಿಗೆ, ಮುಂದಿನ ಪೀಳಿಗೆಗೆ ಉಳಿಸುವ ಹೊಣೆಗಾರಿಕೆ ಜಿಲ್ಲಾಡಳಿತ ಹಾಗೂ ಜಲಸಂಪನ್ಮೂಲ ಸಚಿವರದಾಗಿರ್ತದೆ. ಹಂಗಾಗಿ ಕೆರೆಗಳ ಉಳಿಸಿ ಬೆಳೆಸುವ, ಮುಂದಿನ ಪೀಳಿಗೆಗೆ ಅಭಿವೃದ್ಧಿಪಡಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ತ್ವರಿತಗತಿಯಲ್ಲಿ ಕೈಗೆತ್ತಿಕೊಳ್ಳಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಮಸ್ಕಾರ. ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಹಾಗೂ ನಮ್ಮೆಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ನಾನು ರಾಜ್ಯದ ಜನರಲ್ಲಿ, ಜಿಲ್ಲೆಯ ಜನರಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಮುಂದಿನ ತಿಂಗಳು ಒಂದನೇ ತಾರೀಕು, ಎಂಟನೇ ತಾರೀಕು ಎಲ್ಲ ರೈತ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ನಮಸ್ಕಾರ.